ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿನಯ್ ಕಾರೇಕುರ ಮಾತಾಡ್ತೀನಿ. ನಮ್ಮ ಹೊಚ್ಚ ಹೊಸ ಪ್ರಯತ್ನ ಕರ್ನಾಟಕ ಟುಡೇ ಚಾನಲ್ನಿಂದ ಮೊಟ್ಟ ಮೊದಲಿಗೆ ಕೆ ಆರ್ ಎಸ್ನ ಭದ್ರತೆ ವಿಚಾರ, ರಾಜ್ಯವ್ಯಾಪ್ತಿ ದೇಶವ್ಯಾಪ್ತಿ ಒಂದೇ ಚರ್ಚೆ. ಸಿಂಧೂರ ಉಗ್ರಗಾಮಿಗಳು ನಮ್ಮ ಪ್ರವಾಸಿಗರ ಮೇಲೆ ಒಂದು ದಾಳಿ ಮಾಡಿ ಅಮಾನುಷ ಕೃತ್ಯವನ್ನು ಎಸಗಿದ್ರು. ಅದಕ್ಕೆ ಪ್ರತ್ಯುತ್ತರವಾಗಿ ನಮ್ಮ ಭಾರತ ಸರ್ಕಾರ ಅಥವಾ ಭಾರತದ ಆರ್ಮಿ ಏನು ಪ್ರತ್ಯುತ್ತರ ಉಗ್ರಗಾಮಿಗಳು ಕೊಟ್ಟಿದೆಯೋ ಆ ಹಿನ್ನೆಲೆಯಲ್ಲಿ ನಮ್ಮ ಕೆ ಆರ್ ಎಸ್ ಡ್ಯಾಮ್ಗೆ ಭದ್ರತೆ ವಿಚಾರವಾಗಿ ಸ್ವಲ್ಪ ಆತಂಕ ಸೃಷ್ಟಿಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಕೇಂದ್ರದ ಸೂಚನೆ ಮೇರೆಗೆ ರಾಜ್ಯ ಸರ್ಕಾರಗಳು ಸ್ಥಳೀಯ ಭದ್ರತಾ ಪಡೆಗಳಿಗೆ ಒಂದು ಎಚ್ಚರಿಕೆ ಸಂದೇಶ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಕರ್ನಾಟಕದಲ್ಲಿರುವಂತಹ ಅಷ್ಟು ಅಣೆಕಟ್ಟೆಗಳಿಗೆ ಸ್ವಲ್ಪ ಭದ್ರತೆಯನ್ನು ಹೆಚ್ಚಿಸಲಿಕ್ಕೆ ಒಂದು ಮೌಖಿಕವಾಗಿ ಆದೇಶ ಹೊರಡಿಸಿದ್ದಾರೆ ಅಂತೇಳಿ ಇವತ್ತು ಬೆಳಗಿನಿಂದ ಎಲ್ಲ ರಾಷ್ಟ್ರೀಯ ರಾಜ್ಯ ಮಾಧ್ಯಮಗಳಲ್ಲೂ ಅದರದೇ ಆದಂಥ ಒಂದು ಸುದ್ದಿಗಳಾಗ್ತಾ ಇದೆ. ವೀಕ್ಷಕರೇ, ಇವತ್ತು ಈ ಜಾಗದಲ್ಲಿ ಬಂದು ನಿಂತು ಮಾತಾಡ್ತಾ ಇರೋ ಉದ್ದೇಶವಾದರೂ ಇಷ್ಟೇ, ಭದ್ರತೆ ನಿನ್ನೆ ಮೊನ್ನೆ ಬಂದಂಥ ಒಂದು ಎಚ್ಚರಿಕೆ ಕರೆಗಂಟೆಗೆ ಹೆಚ್ಚಿಸಿದ್ದಾರೆ ಅಂತೇಳಿ. ಆದರೆ ವಾಸ್ತವ ಕೆ ಆರ್ ಎಸ್ನ ಭದ್ರತೆ ಇದೆಯಲ್ಲ, ಅತ್ಯಂತ ವಿಷಾದನೀಯ ಪರಿಸ್ಥಿತಿಯಲ್ಲಿದೆ. ಕಾರಣ ಇಷ್ಟೇ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಸಿ ಸಿ ಕ್ಯಾಮ್ರಾಗಳು ಸರಿಸುಮಾರು ಒಟ್ಟಾರೆ ಅಣೆಕಟ್ಟೆನಲ್ಲಿ ಎಪ್ಪತ್ತ ಐದು ಸಿ ಸಿ ಕ್ಯಾಮ್ರಾಗಳು ಅಣೆಕಟ್ಟೆನಲ್ಲಿ ಅವರು ಅಳವಡಿಸಿದ್ದಾರೆ. ಯಾವುದೇ ಥರ ಭದ್ರತಾ ಲೋಪ ಆಗಬಾರ್ದು ಅಂತೇಳಿ ಇಲ್ಲಿಂದ ಪ್ರಾರಂಭ ಮಾಡಿ ಪ್ರತಿಯೊಂದು ಹಂತದಲ್ಲೂ ಕೂಡ ತನ್ನದೇ ಆದಂಥ ಕ್ಯಾಮ್ರಾಗಳನ್ನ ಒಂದು ಸರ್ಕಾರದ ಹಣದಲ್ಲಿ, ಸಾರ್ವಜನಿಕರ ತೆರಿಗೆ ದುಡ್ಡಲ್ಲಿ ಇಲ್ಲಿ ಇನ್ಸ್ಟಾಲೇಷನ್ ಮಾಡಿದ್ದಾರೆ. ಈ ಇನ್ಸ್ಟಾಲೇಷನ್ಗೂ ಕೂಡ ಕೋಟಿ ಕೋಟಿ ದುಡ್ಡನ್ನು ಸುರಿದಿದ್ದಾರೆ. ಆದರೆ ವೀಕ್ಷಕರೇ, ಇವತ್ತಿಗೆ ಇವತ್ತಿಗೆ ನಾವಿಲ್ಲಿ ರೆಕಾರ್ಡ್ ಮಾಡ್ತಾ ಇರಬೇಕಾದ್ರೂ ಕೂಡ ಇಷ್ಟು ಕ್ಯಾಮ್ರಾದಲ್ಲಿ ಎಪ್ಪತ್ತೈದು ಕ್ಯಾಮ್ರಾದಲ್ಲಿ ಕೆಲಸ ಮಾಡ್ತಾ ಇರೋದು ಏಕೈಕ ಕ್ಯಾಮ್ರಾ, ಅದು ಕೂಡ ಕಾವೇರಿ ಪ್ರತಿಮೆ ಹತ್ತಿರ. ಉಳಿದಂಥ ಎಪ್ಪತ್ನಾಲ್ಕು ಕ್ಯಾಮ್ರಾಗಳು ಕೂಡ ಹಲವು ತಿಂಗಳು ಹಲವು ವರ್ಷಗಳು, ನಮಗಿರೋ ಒಂದು ಮಾಹಿತಿ, ಅಧಿಕಾರಿಗಳ ಮಾಹಿತಿ ಪ್ರಕಾರ ಎರಡು ಸಾವಿರದ ಹಪ್ ಹತ್ತೊಂಬತ್ತರಲ್ಲಿ ಏನು ಬಂತು ಒಂದು ದೊಡ್ಡ ಗಾಳಿ, ಬಿರುಗಾಳಿ, ಸಿಡಿಲು, ಮಳೆ, ಅದಕ್ಕೆ ಹೋದಂತಹ ಲಗೇಜ್ ಸ್ಕ್ಯಾನರು ಮತ್ತು ಈ ಸಿ ಸಿ ಕ್ಯಾಮ್ರಾಗಳು ಇವತ್ತಿನವರೆಗೂ ಚಾಲು ಆಗೇ ಇಲ್ಲ, ಕಾರ್ಯವನ್ನೇ ನಿರ್ವಹಿಸ್ತಾ ಇಲ್ಲ. ಆದರೆ ಈ ಏನು ಬ ಭದ್ರತೆಯ ಅಪಾಯ ಅಥವಾ ಒಂದು ಆಂತರಿಕ ಭದ್ರತೆ ವಿಚಾರದಲ್ಲಿ ಏನು ಸ್ವಲ್ಪ ಜನಗಳಿಗೆ ಭದ್ರತೆ ವಿಚಾರದಲ್ಲಿ ಒಂದು ಆತಂಕ ಕಾಡ್ತಾ ಇದೆ. ಆ ವೀಕ್ಷಕರೇ, ತಾವು ನೋಡ್ಬೋದು, ಕೆ ಆರ್ ಎಸ್ ಒಂದು ಅತ್ಯಂತ ಸೂಕ್ಷ್ಮ ವಲಯವಾಗಿದೆ. ಪ್ರತಿನಿತ್ಯ ಸಾವಿರಾರು ಲಕ್ಷಾಂತರ ಜನ ದೇಶ ವಿದೇಶದಿಂದ ಬರೋಂಥ ಪ್ರವಾಸಿಗರು ಇಲ್ಲಿ ಗುಂಪು ಗುಂಪಾಗಿ ಬರ್ತಾರೆ. ಇಂಥ ಗುಂಪು ಗುಂಪಾಗಿ ಬಂದಂಥ ಪ್ರವಾಸಿಗರನ್ನು ತಪಾಸಣೆ ಮಾಡೋದೇ ಇಲ್ಲೊಂದು ಚಾಲೆಂಜಿಂಗ್. ಯಾಕೆ ಚಾಲೆಂಜಿಂಗ್ ಅಂದರೆ, ಇನ್ನೂರ ಅರವತ್ತೊಂದು ಜನ ಭದ್ರತಾ ಸಿಬ್ಬಂದಿಗಳು ಇರಬೇಕಾದಂಥ ಸ್ಥಳದಲ್ಲಿ ಕೇವಲ ಐವತ್ತು ಜನ ಭದ್ರತಾ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇನ್ನು ಉಳಿದ ಇನ್ನೂರ ಹತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳು ಇಲ್ಲಿ ಕೊರತೆ ಇದೆ. ಒಂದು ಸಾರಿ ಒಂದು ಬಸ್ಸಲ್ಲಿ ಇಳಿದು ಬಂದರೆ ನೂರಾರು ಜನ ಒಳಗಡೆ ಎಂಟ್ರಿ ಕೊಡ್ತಾರೆ. ಆ ಎಂಟ್ರಿ ಕೊಡೋರು ಲಗೇಜ್ ಸ್ಕ್ಯಾನ್ ಮಾಡೋಕ್ಕೆ ಲಗೇಜ್ ಸ್ಕ್ಯಾನರು ಎರಡು ಸಾವಿರದ ಹತ್ತೊಂಬತ್ತರಿಂದ ಕೆಟ್ಟು ನಿಂತಿದೆ.
ಅದನ್ನು ಹೊರತುಪಡಿಸಿದ್ರೆ ಸಿ ಸಿ ಕ್ಯಾಮ್ರಾಗಳ ಸ್ಥಿತಿ ಈಗಾಗಲೇ ಹೇಳಿದ್ದೀವಿ. ಎಪ್ಪತ್ತೈದರಲ್ಲಿ ಕೆಲಸ ಮಾಡ್ತಾ ಇರೋದು, ಕಾರ್ಯೋನ್ಮುಖವಾಗಿರೋದು ಒಂದೇ ಒಂದು, ಅದು ಕೂಡ ಪ- ಕಾವೇರಿ ಪ್ರತಿಮೆ ಬಳಿ. ಸೂಕ್ಷ್ಮ ವಲಯ ಕೆ ಆರ್ ಎಸ್ನ ನಂಬಿಕೊಂಡು, ಈ ಅಣೆಕಟ್ಟೆನ ನಂಬಿಕೊಂಡು ಲಕ್ಷಾಂತರ ರೈತರು ಜೀವಿಸ್ತಾ ಇದ್ದಾರೆ, ಕೋಟ್ಯಾಂತರ ಜನ ನೀರು ಕುಡಿತಾ ಇದ್ದಾರೆ ಇಲ್ಲಿಂದ ತಮಿಳ್ನಾಡುವರೆಗೂ. ಇಂಥ ಅತ್ಯಂತ ಸೂಕ್ಷ್ಮ ಘಟಕ. ಆಮೇಲೆ ನಿಮ್ಗೆ ಇನ್ನೊಂದು ಆಶ್ಚರ್ಯ, ಇದಕ್ಕೆ ರಾಜ್ಯ ಸರ್ಕಾರ ಜನಗಳ ತೆರಿಗೆ ದುಡ್ಡು ಕೊಡಬೇಕಾಗಿಲ್ಲ. ಪ್ರತಿನಿತ್ಯ ಸಾವಿರಾರು ಲಕ್ಷಾಂತರ ಜನ ಬರ್ತಾರಲ್ಲ ಪ್ರವಾಸಿಗರು, ಅವ್ರು ಕೊಡುವಂತಹ ಎಂಟ್ರಿ ಟಿಕೆಟ್ಗಳು, ಆ ದುಡ್ಡಲ್ಲಿ ಇಂಥ ನೂರು ಅಣೆಕಟ್ಟೆಗಳನ್ನ ನಿರ್ವಹಣೆ ಮಾಡೋಷ್ಟು ಸಂಪನ್ಮೂಲಗಳನ್ನ ಪ್ರವಾಸಿಗರೇ ಕೊಡ್ತಾ ಇದ್ದಾರೆ. ಪ್ರತಿನಿತ್ಯ ದೇಶ ವಿದೇಶದಿಂದ ಸರಿಸುಮಾರು ಹತ್ತು ಸಾವಿರ ಜನ, ಕೆಲವು ಸಾರಿ ಅದು ಇನ್ನೂ ಹೆಚ್ಚು ಕೂಡ ಆಗುತ್ತೆ. ಸಮ್ಮರ್ ಸಮ್ಮರ್ ವೆಕೇಷನ್, ಈಗೆಲ್ಲ ರಜೆಗಳು, ಹಾಲಿಡೇಗಳು ಬರ್ತಾ ಇದೆ. ನೀವು ನೋಡ್ಬೋದು, ರಸ್ತೆಗಳಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇಲ್ಲ, ಅಷ್ಟು ಪ್ರವಾಸಿಗರು ನಮ್ಮ ಅಣೆಕಟ್ಟೆಗೆ ಬರ್ತಾ ಇದ್ದಾರೆ. ಆದರೆ ನಮ್ಮ ದುರ್ದೈವ ನೋಡಿ, ಎಪ್ಪತ್ತೈದು ಸಿ ಸಿ ಕ್ಯಾಮ್ರಾದಲ್ಲಿ ಒಂದು ವರ್ಕ್ ಆಗ್ತಾ ಇದೆ. ಇನ್ನೂರ ಅರವತ್ತ್ಮೂರು ಜನದಲ್ಲಿ ಬರೀ ಐವತ್ತು ಜನ ಮಾತ್ರ ಭದ್ರತಾ ಪಡೆಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತು ಕೂಡ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಎಚ್ಚರಿಕೆ ಮೇರೆಗೆ ಏನಿದ್ರು ಐವತ್ತು ಜನ, ಅದರಲ್ಲಿ ಪಾಪ ಯಾರು ಎಮರ್ಜೆನ್ಸಿ ರಜೆಗಳು, ಆ, ಒಂದು ವೈದ್ಯಕೀಯ ರಜೆಗಳು, ಅವ್ರ ಕುಟುಂಬದ ಯಾವುದೋ ಸಾವು ನೋವು ಅಂಥವ್ರಿಗೂ ಕೂಡ ರಜಾ ಕೊಡದೆ ಐವತ್ತು ಜನನೂ ಕಟ್ಟಾಕೊಂಡಿದ್ದಾರೆ. ಅಂದರೆ ಕಾರ್ಯ ಮಾಡ್ತಿದ್ದವ್ರು, ಅಂದರೆ ಕಾರ್ಯನಿರ್ವಹಿಸ್ತಾ ಇದ್ದವರು ಒಂದು ನಲವತ್ತು ನಲವತ್ತೆರಡು ಜನ ಅಷ್ಟೇ. ಇಂಥ ದುಸ್ಥಿತಿ ನಮ್ಮ ಅಣೆಕಟ್ಟೆಗೆ ಬಂದಿರೋದು, ಅಥವಾ ರಾಜ್ಯ ಸರ್ಕಾರ ಇದನ್ನು ನೋಡ್ತಾ ಇಲ್ವೋ, ಇಲ್ಲಿರೋ ದಪ್ಪ ಚರ್ಮದ ಅಧಿಕಾರಿಗಳು ಈ ಕಡೆ ಗಮನ ಹರಿಸ್ತಾ ಇಲ್ವೋ, ಅಥವಾ ಇಲ್ಲಿ ಯಾರು ಕೇಳೋರೇ ಗತಿ ಇಲ್ಲ ಅಂತೇಳಿ ಅಧಿಕಾರಿಗಳು, ಅದರಲ್ಲೂ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಒಂದು ಜಾಣ ಕುರುಡುತನ ಮೆರೀತಾ ಇರೋದು ಈ ಭಾಗಕ್ಕೆ ಒಂದು ತುಂಬಲಾರದ ನಷ್ಟ ಆಗಿದೆ. ಅಪ್ಪಿತಪ್ಪಿ ಅವಘಡ ಆಗಬಾರ್ದು, ಆಗಿಬಿಟ್ರೆ ಕೆ ಆರ್ ಎಸ್ ಅಣೆಕಟ್ಟೆನ ಉಳಿಸೋರು ಯಾರು? ಇಂತ್ ಇ- ಇವತ್ತಲ್ಲ ನಾಳೆ ಇಂಥ ಅಣೆಕಟ್ಟೆನ ಯಾರು ಕಟ್ಟೋಕ್ಕಾಗುತ್ತಾ? ಮೈಸೂರು ಮಹಾರಾಜರು ಅವ್ರ ಚಿನ್ನ ಎಲ್ಲಾನು ಅಡ ಇಟ್ಟು ಇಂಥ ಒಂದು ಸುಸಜ್ಜಿತವಾದಂಥ ಒಂದು ಅಣೆಕಟ್ಟೆ ಕಟ್ಟಿದ್ದಾರೆ. ಈ ಅಣೆಕಟ್ಟೆಗೆ ಮೂಲ ಭದ್ರತೆ ಸರ್, ಬೇರೇನೂ ಇಲ್ಲ ಸರ್, ಮೂಲ ಭದ್ರತೆ. ಏನು ಮೂಲ ಭದ್ರತೆ? ಒಂದು ಸಿ ಸಿ ಕ್ಯಾಮ್ರಾ, ಒಂದು ಶಸ್ತ್ರಾಸ್ತ್ರಗಳು, ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು. ಅದು ಬೇಡ ಸರ್, ಬೇಸಿಕ್ ಲಗೇಜ್ ಸ್ಕ್ಯಾನರ್. ಯಾರು ಪ್ರವಾಸಿಗರು ಬರ್ತಾರೆ, ಅವ್ರು ತಂದಿರೋ ವಸ್ತುಗಳನ್ನ ತಪಾಸಣೆ ಮಾಡೋಕ್ಕೆ ಇರುವಂಥ ಲಗೇಜ್ ಸ್ಕ್ಯಾನರ್ ಕೆಟ್ಟು ನಿಂತು ಮೂರು ನಾಲ್ಕು ವರ್ಷ ಅಲ್ಲ ಸರ್, ಆರು ವರ್ಷ ಆಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೆಟ್ಟಿರೋದು ಮೂಲೆ ಸೇರಿದೆ. ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ಅದನ್ನು ತೋರಿಸ್ತೀವಿ. ಕೆ ಆರ್ ಎಸ್ನ ಕರಾಳ ಮುಖನ ನಾವು ಮತ್ತಷ್ಟು ಅನಾವರಣಗೊಳಿಸ್ತೀವಿ. ಬನ್ನಿ, ಮುಂದೆ ಹೋಗೋಣ. ವೀಕ್ಷಕರೇ, ನಾನು ಹೇಳಿದಾಗೆ ಒಟ್ಟಾರೆ ಕೃಷ್ಣರಾಜ ಸಾಗರ ಅಣೆಕಟ್ಟೆಯಲ್ಲಿರೋದು ಎಪ್ಪತ್ತೈದು ಸಿ ಸಿ ಕ್ಯಾಮ್ರಾಗಳು. ಎಪ್ಪತ್ತೈದು ಸಿ ಸಿ ಕ್ಯಾಮ್ರಾಗಳಲ್ಲಿ ಅಟ್ಲೀಸ್ಟ್ ನೀವು ಅನ್ಕೋತೀರಾ ಐದು ಹತ್ತು ದುರಸ್ತಿ ಆದರೂ ಇನ್ನು ಅರವತ್ನಾಲ್ಕು ಅರವತ್ತೈದಾದರೂ ಕೆಲಸ ನಿರ್ವಹಿಸಲಿ ಅಂತ. ಆದರೆ ವಿಪರ್ಯಾಸ ಏನು ಗೊತ್ತಾ? ಈ ಕಾವೇರಿ ಪ್ರತಿಮೆ ಬಳಿ ಇರುವಂತಹ ಸಿ ಸಿ ಕ್ಯಾಮ್ರಾ ಮಾತ್ರ ಎಪ್ಪತ್ತೈದು ಸಿ ಸಿ ಕ್ಯಾಮ್ರಾದಲ್ಲಿ ಕಾರ್ಯನಿರ್ವಹಿಸ್ತಾ ಇರೋದು. ಅಲ್ಲಿಗೆ ಇಲ್ಲಿ ಯಾ ಯಾರು ಜನನೇ ಬರಲ್ಲ. ಯಾಕೆಂದರೆ ಇದು ಸ್ವಲ್ಪ ರಿಸ್ಟ್ರಿಕ್ಟೆಡ್ ಏರಿಯಾ. ಯಾಕೆಂದರೆ ಇಲ್ಲಿಂದ ಹೋದರೆ ಡ್ಯಾಮ್ಗೆ ಎಂಟ್ರಿ ಸಿಗುತ್ತೆ. ಹಂಗಾಗಿ ಇಲ್ಲಿ ಆ, ಪ್ರತಿ ವರ್ಷ ಇಲ್ಲಿ ಅಣೆಕಟ್ಟೆ ತುಂಬಿದಾಗ ಸಿ ಎಂ ಬಂದು ಇಲ್ಲೊಂದು ಬಾಗಿನ ಅರ್ಪಿಸ್ತಾರೆ, ಇಲ್ಲಿಗೆ ಬಂದು ಪೂಜೆ ಮಾಡ್ತಾರೆ ಅನ್ನೋದು ಬಿಟ್ಟರೆ ಇಲ್ಲಿ ಹೆಚ್ಚು ವಿಶೇಷವಾಗಿ ಬೇರೆ ಯಾವುದೇ ಸಾರ್ವಜನಿಕರ ಒಂದು ಓಡಾಟ ಇರಲ್ಲ. ಭದ್ರತಾ ಸಿಬ್ಬಂದಿಗಳು ಅವ್ರು ಕೆಲಸ ಮಾಡ್ತಿರ್ತಾರೆ. ಇಡೀ ಕೆ ಆರ್ ಎಸ್ ಅಣೆಕಟ್ಟೆಯಲ್ಲಿರೋ ಎಪ್ಪತ್ತೈದು ಸಿ ಸಿ ಕ್ಯಾಮ್ರಾಗಳಿಗೂ ಕಾರ್ಯನಿರ್ವಹಿಸ್ತಾ ಇರೋ ಏಕೈಕ ಸಿ ಸಿ ಕ್ಯಾಮ್ರಾ ಅಂದರೆ ಕಾವೇರಿ ಪ್ರತಿಮೆ ಬಳಿ ಇರೋ ಒಂದು ಕ್ಯಾಮ್ರಾ. ಇಲ್ಲಿ ಎರಡಿದೆ, ಆದರೆ ಒಂದು ನಿರ್ವಹಿಸ್ತಾ ಇದೆ. ಹಾಗೆ ನೋಡಿ ವೀಕ್ಷಕರೇ, ಇಲ್ಲಿ ನನ್ನ ಎಡಭಾಗದಲ್ಲಿ ಬಂದರೆ ಇದೆಲ್ಲ ಅಣೆಕಟ್ಟೆ ನಿರ್ಮಾಣ ಮಾಡಿದಾಗ ಸಾರ್ವಜನಿಕರು ಇಲ್ಲಿ ಭೇಟಿ ನೀಡಿದವ್ರಿಗೆ ಮುದ ನೀಡಲಿ ಅಂತ ಮಾಡಿರೋ ಒಂದೊಂದು ವಿಶೇಷತೆ ಉಳ್ಳಂಥ ಕಾರಂಜಿಗಳು. ಈ ಕಾರಂಜಿಗಳ ಪುನರುಜ್ಜೀವನಕ್ಕಾಗಿ ಕೋಟಿ ಕೋಟಿ ಹಣವನ್ನು ಸರ್ಕಾರ ಇಲ್ಲಿಗೆ ಮಂಜೂರಾತಿ ಮಾಡಿದೆ. ಮಾಡಿ ಹಲವು ತಿಂಗಳುಗಳೇ ಕಳೆದಿವೆ. ಹೇಳ್ಬೇಕು, ಒಂದು ಬಲಮೂಲಗಳ ಮಾಹಿತಿ ಪ್ರಕಾರದಲ್ಲಿ ಹೇಳಬೇಕು ಅಂದರೆ ಅತ್ಯಧಿಕವಾಗಿ ಹತ್ತರಿಂದ ಹನ್ನೆರಡು ತಿಂಗಳಾಗಿದ್ರೂ ಕೂಡ ಈ ದುರಸ್ತಿ ಕಾಮಗಾರಿ ಆಗಿಲ್ಲ, ಇಲ್ಲಿ ಕಾರಂಜಿ ಚಿಮ್ಮೋದಿಲ್ಲ, ಇದನ್ನು ಸಾರ್ವಜನಿಕರು ನೋಡಿ ಖುಷಿ ಪಡೋದಿಲ್ಲ. ಹಾಗಾದರೆ ಯಾವ ಪುರುಷಾರ್ಥಕ್ಕೆ ಅಧಿಕಾರಿಗಳು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ? ಅವ್ರ ಕೆಲಸ ಏನು? ನಿಗದಿತ ಸಮಯಕ್ಕೆ ಟೆಂಡರ್ ಕರೆದಾಗ ನಿಗದಿತ ಸಮಯಕ್ಕೆ ಆತ ಕೆಲಸ ಮುಗಿಸ್ಬೇಕು, ಇಲ್ಲ ಅಂದರೆ ಆತನ ಮೇಲೆ ಕ್ರಮ ತಗೋಬೇಕು. ಇಲ್ಲಿ ಕ್ರಮನೂ ತಗೋತಾ ಇಲ್ಲ. ಟೆಂಡರ್ದಾರ ಆಡದ್ದೇ ಆಟ, ಅವ್ನು ಮಾಡಿದ್ದೇ ಕಾಮಗಾರಿ. ಯಾಕೆ ಅಂದರೆ ಇಲ್ಲಿರೋ ಅಧಿಕಾರಿಗಳು ಕೂಡ ಶಾಮೀಲಾಗಿರ್ಬೋದು ಅಂತೇಳಿ ಸಾರ್ವಜನಿಕ ವಲಯದಲ್ಲಿ ಒಂದು ಮಾತಿದೆ. ಇಲ್ಲಿ ಏನೇ ಕಾಮಗಾರಿ ನಡೆದ್ರು ಇಲ್ಲಿರೋ ಅಧಿಕಾರಿಗಳು ದೊಡ್ಡಪ್ಪನೋ ಚಿಕ್ಕಪ್ಪನೋ ಅವ್ರ ಕಮ್ಯುನಿಟಿಯವರೋ ಇಂಥವ್ರಿಗೆ ಮಾತ್ರ ಇಲ್ಲಿ ಟೆಂಡರ್ ಕಾಮಗಾರಿ ಕೊಟ್ಟು ಟೆಂಡರ್ ಕಾಮಗಾರಿ ನಡೆಸ್ತಾ ಇದ್ದಾರೆ. ಅವ್ರು ಯಾವತ್ತಾದರೂ ಮಾಡ್ಬೋದು, ಯಾವುದೇ ಕ್ವಾಲಿಟಿ ಆದರೂ ಮಾಡ್ಬೋದು. ಇದು ನನ್ನ ಅಭಿಪ್ರಾಯ ಅಲ್ಲ, ನನ್ನ ಆರೋಪ ಅಲ್ಲ, ಸಾರ್ವಜನಿಕ ವಲಯದಲ್ಲಿರುವಂಥ ಮಾಹಿತಿ ಹಾಗೂ ಇಲ್ಲಿ ಕೆಲಸ ಮಾಡುವಂಥ ಕೆಲಸಗಾರರ ಮಾಹಿತಿ. ಅವರು ಮುಖ್ಯ ಭೂಮಿಕೆಗೆ ಬಂದು ಇದನ್ನು ಮಾತಾಡೋಕ್ಕಾಗಲ್ಲ. ಹಾಗಾಗಿ ನಮ್ಗಳ ಮುಖಾಂತರ ಈ ಕಟು ಸತ್ಯನ ಹೇಳಿಸ್ತಾ ಇದ್ದಾರೆ. ನೋಡಿ, ಇಲ್ಲಿ ಇದೊಂದು ತುಂಬ ಪ್ರೇಕ್ಷಣೀಯವಾದಂಥ ಕಾರಂಜಿ. ಈ ಕಾರಂಜಿ ಚಿಮ್ಮಿ ಒಂದು ವರ್ಷ ಆಯಿತು ಅಂದರೆ ಇಲ್ಲಿ ಕೆಲಸ ಏನು ಮಾಡ್ತಾ ಇದ್ದಾರೆ, ಯಾವ ಗುತ್ತಿಗೆದಾರ ಮಾಡ್ತಾ ಇದ್ದಾನೆ, ಎಷ್ಟಕ್ಕೆ ತಗೊಂಡಿದ್ದಾನೆ, ಅಧಿಕಾರಿಗಳು ಇದನ್ನು ನೋಡ್ಕೊಂಡು ಯಾಕೆ ಸುಮ್ಮನಿದ್ದಾರೆ? ಒಂದು ಅರ್ಥದಲ್ಲಿ ಹೇಳೋದಾದರೆ ಇಡೀ ರಾಜ್ಯ ಸರ್ಕಾರಕ್ಕೆ ಒಂದು ಕಾನೂನಾದರೆ ಕೆ ಆರ್ ಎಸ್ ಅಣೆಕಟ್ಟೆಗೆ ಮತ್ತೊಂದು ಕಾನೂನು ಅನ್ನೋದು ಇಲ್ಲಿ ನಿಮಗೆ ಸಾಕ್ಷಿ ಸಮೇತ ಪ್ರೂವ್ ಆಗಿದೆ ವೀಕ್ಷಕರೇ.